ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ಗುಜರಾತ್ನ ಅಹಮದಾಬಾದ್ನಲ್ಲಿ ಈಗಾಗಿರುವಂತಹ ವಿಮಾನ ಏನು ಪತನ ಆಗಿದೆ, ಅದರ ಬಗ್ಗೆ ತಮಗೆ ಈಗಾಗಲೇ ತಿಳಿದಿದೆ. ಸೊ ಈ ಒಂದು ವಿಮಾನದಲ್ಲಿ 242 ಜನ ಒಟ್ಟಾರೆ ಸಾವನ್ನಪ್ಪಿದ್ದಾರೆ ವಿಮಾನದಲ್ಲಿ ಇದ್ದಂತವರು. ಸೊ 230 ಜನ ಪ್ರಯಾಣಿಕರು, 10 ವಿಮಾನ ಸಿಬ್ಬಂದಿ ವರ್ಗದವರು, ಜೊತೆಗೆ 2 ಎಕ್ಸ್ಪರ್ಟ್ ಆಗಿರುವಂತಹ ಪೈಲಟ್ ಅವರು ಎಲ್ಲ ಸೇರಿ 242 ಜನರು ಕೂಡ ಸಾವನ್ನಪ್ಪಿದ್ದಾರೆ. ಜೊತೆಗೆ ಏನಪ್ಪಾ ಅಂದ್ರೆ, ಈ ವಿಮಾನ ಹೋಗ್ಬಿಟ್ಟು ಒಂದು ಹಾಸ್ಟೆಲ್ಗೆ ಅಪ್ಪಳಿಸಿರೋದ್ರಿಂದ ಹಾಸ್ಟೆಲ್ನಲ್ಲಿ ಇದ್ದಂತಹ ಮಕ್ಕಳು 20ಕ್ಕಿಂತ ಹೆಚ್ಚು ಜನ ಮಕ್ಕಳು ಈಗಾಗಲೇ ಮೃತರಾಗಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಸೊ ಎಕ್ಸಾಕ್ಟ್ ಆಗಿರುವಂತಹ ನಂಬರು ಸಿಕ್ಕಿಲ್ಲ. ಸೊ ಪದೇ ಪದೇ ಈ ರೀತಿ ವಿಮಾನ ಅಪಘಾತಗಳು ಆಗ್ತಾನೆ ಇದಾವೆ. ಹಾಗಾದ್ರೆ ಭಾರತದ ಇತಿಹಾಸದಲ್ಲಿ ಏರ್ ಇಂಡಿಯಾ ದುರಂತಗಳು ಯಾವ್ಯಾವಾಗಿದಾವೆ 1950ರಿಂದ ಇತ್ತೀಚೆಗೆ ಅನ್ನೋದನ್ನ ನಾವು ಬಹಳ ಕ್ವಿಕ್ ಆಗಿ ನೋಡ್ಕೊಂಡ್ ಬರೋಣ. ಮೊದಲನೇದಾಗಿ ಏರ್ ಇಂಡಿಯಾ 245 ಪತನ, ಬಾಂಬೆ ಟು ಲಂಡನ್. ಸೊ ಈಗಿನ ಮುಂಬೈ ಮತ್ತೆ ಲಂಡನ್ಗೆ ಪ್ರಯಾಣ ಮಾಡ್ತಾ ಇದ್ದಂಥದ್ದು. ಕೈರೋ ಮತ್ತು ಜಿನಿವಾ ಮೂಲದ ಬಾಂಬೆ ಇಂದ ಲಂಡನ್ ನಗರಕ್ಕೆ ಹೊರಟಿದ್ದಂತಹ LL 749 AC ವಿಮಾನ ಮಾಂಟ್ ಬ್ಲಾಕ್ ಎನ್ನುವಂತಹ ಸ್ಥಳದಲ್ಲಿ ಇದು ಪತನಗೊಂಡಿತ್ತು. 1950 ನವೆಂಬರ್ 3ನೇ ತಾರೀಕು ಈ ಒಂದು ದುರ್ಘಟನೆ ನಡೆದಿತ್ತು. ಈ ಒಂದು ಘಟನೆಯಲ್ಲಿ ವಿಮಾನದಲ್ಲಿದ್ದಂತಹ ಎಲ್ಲಾ ಪ್ರಯಾಣಿಕರು, ಅಂದ್ರೆ 48 ಜನ ಪ್ರಯಾಣಿಕರು ಆ ಒಂದು ದಿನ ಸಾವನ್ನ ಅಪ್ಪಿದ್ರು. ಇದಾದ ನಂತರದಲ್ಲಿ ಮೌಂಟ್ ಬ್ಲಾಂಕ್ ಪ್ಯಾರಿಸ್ ವಿಮಾನ ದುರಂತ. ಸೊ ಏರ್ ಇಂಡಿಯಾಗೆ ಸಂಬಂಧಪಟ್ಟಂತಹ ದುರಂತಗಳ ಬಗ್ಗೆ ನಾವೀಗ ಮಾತಾಡ್ತಾ ಇದ್ದೀವಿ. ಸೊ 1966 ಜನವರಿ 24 ಬೆಳಿಗ್ಗೆ 8 ಗಂಟೆಗೆ ಬಾಂಬೆಯಿಂದ ಲಂಡನ್ಗೆ ಹೀಥ್ರೋ ವಿಮಾನ ನಿಲ್ದಾಣಕ್ಕೆ ಪ್ರಯಾಣ ಮಾಡ್ತಾ ಇದ್ದಂತಹ ಜಿನಿವಾ ಮೂಲಕ ಬೋಯಿಂಗ್ 707-437 ಫ್ರಾನ್ಸ್ ದೇಶದಲ್ಲಿ ಪತನಗೊಂಡಿತ್ತು. ಈ ಒಂದು ದುರಂತದಲ್ಲಿ 117 ಜನ ಪ್ರಯಾಣಿಕರು ಸಾವನ್ನಪ್ಪಿದ್ರು. ಸೊ ಈ ಒಂದು ದುರಂತದಲ್ಲಿ ಅಟೋಮಿಕ್ ಎನರ್ಜಿ ಕಮಿಷನ್ ಆಫ್ ಇಂಡಿಯಾದ ಸಂಸ್ಥಾಪಕ ಡಾಕ್ಟರ್ ಹೋಮಿ ಜಹಾಂಗೀರ್ ಬಾಬಾ ಅನ್ನೋರು ಕೂಡ ಸಾವನ್ನಪ್ಪಿದ್ರು. ಇದಾದ ನಂತರದಲ್ಲಿ ದುಬೈ ವಿಮಾನ ಪತನ. ಸೊ ಈ ಒಂದು ದುಬೈ ವಿಮಾನ ಪತನ 1978ರಲ್ಲಿ ಹೊಸ ವರ್ಷದ, ಅಂದ್ರೆ ನ್ಯೂ ಇಯರ್ ಏನಿದೆ ಆ ಒಂದು ದಿನದಲ್ಲೇ ಆಗಿತ್ತು. ಈ ಒಂದು ದುರಂತದಲ್ಲಿ 213 ಜನ ಸಾವನ್ನಪ್ಪಿದ್ರು ಅವತ್ತು. ಇಲ್ಲೂ ಕೂಡ ಅಷ್ಟೇ, ಟೇಕ್ ಆಫ್ ಆಗಿತ್ತು, ಒಂದು 2 ನಿಮಿಷಕ್ಕೆ ಮತ್ತೆ ವಿಮಾನ ಏನಿದೆ ಬಾಂದ್ರಾದಲ್ಲಿ ಅರಬ್ಬಿ ಸಮುದ್ರಕ್ಕೆ ಪತನವಾಗಿತ್ತು. ಸೊ ಇದು ಕೂಡ ಒಂದು ದೊಡ್ಡ ದುರಂತ ಆಗಿತ್ತು ಆ ಒಂದು ಸಂದರ್ಭದಲ್ಲಿ. ಅದಾದ ನಂತರದಲ್ಲಿ ಮುಂಬೈ ಮದ್ರಾಸು ವಿಮಾನ ದುರಂತ. ಸೊ ಏರ್ ಇಂಡಿಯಾ 403 ವಿಮಾನ 1982 ಜೂನ್ 21ರಂದು ಮದ್ರಾಸು ನಿಲ್ದಾಣದಿಂದ ಬಾಂಬೆಗೆ ಪ್ರಯಾಣ ಮಾಡ್ತಾ ಇತ್ತು. ಈ ಬೋಯಿಂಗ್ 707 ವಿಮಾನ ಕೌಲಾಲಂಪುರದಿಂದ ವಯಾ ಮದ್ರಾಸ್ ಬಾಂಬೆಗೆ ಬರ್ತಾ ಇತ್ತು. ಪೈಲಟ್ನಿನ ಒಂದು ಎಡವಟ್ಟಿನಿಂದಾಗಿ ಬಾಂಬೆ ವಿಮಾನ ನಿಲ್ದಾಣದ ಬಳಿಯೇ ಈ ಒಂದು ವಿಮಾನ ಪತನ ಆಗಿತ್ತು. ಇದರಲ್ಲಿ 17 ಜನ ಪ್ರಯಾಣಿಕರು ಸಾವನ್ನ ಅಪ್ಪಿದ್ರು. ಅದಾದ ನಂತರದಲ್ಲಿ ಬಾಂಬೆ ಮಾಂಟ್ರಿಯಲ್ ವಿಮಾನ ದುರಂತ. ಸೊ ಇದು ಕೂಡ 1985 ಜೂನ್ 23ಕ್ಕಾಗಿತ್ತು. ಸೊ ಹಿಂದೆ ಆಗಿರುವಂತಹ ಒಂದು 2-3 ವರ್ಷ ಅಂತರದಲ್ಲೇ ಈ ಒಂದು ದುರಂತ ಆಗಿತ್ತು. ಲಂಡನ್ ಮತ್ತೆ ದೆಹಲಿ ಬಾಂಬೆಗೆ ಹೊರಟಿದ್ದಂತಹ Air India Boeing 747 flight ಸಂಖ್ಯೆ ಬಂದ್ಬಿಟ್ಟು AI 182 Atlantic ಮಹಾಸಾಗರದಲ್ಲಿ ಪತನವಾಗಿತ್ತು. ಇದು ಒಂದು ಉಗ್ರರ ಪೈಶಾಚಿಕ ಕೃತ್ಯಕ್ಕೆ ಈ ಒಂದು ಘೋರವಾದಂತಹ ದುರಂತ, ಈ ಒಂದು ಘಟನೆ ನಡೆದಿತ್ತು. 31,000 ಅಡಿಯಿಂದ ಪತನವಾಗಿತ್ತು. ಸೊ ಒಟ್ಟಾರೆಯಾಗಿ 329 ಪ್ರಯಾಣಿಕರು ಕೂಡ ಈ ಒಂದು ದುರಂತದಲ್ಲಿ ಸತ್ತಿದ್ರು. ಬಹಳ ದೊಡ್ಡ ದುರ್ಘಟನೆ ಇದು. ಯಾಕಂದ್ರೆ ಇದು ಆಕಸ್ಮಿಕವಾಗಿ ಸಂಭವಿಸಿದಲ್ಲ, ಒಂದಷ್ಟು ಉಗ್ರರ ಕೃತ್ಯದಿಂದಾಗಿ ಇದು ಸಂಭವಿಸಿತ್ತು. ಅದಾದ ನಂತರದಲ್ಲಿ ಮಂಗಳೂರು ವಿಮಾನ ದುರಂತ. ಸ್ನೇಹಿತರೆ, 2010ರಲ್ಲಿ ಕರ್ನಾಟಕದಲ್ಲಿ ಸೊ ಒಂದು ಕರಾಳ ದಿನ ಆಗಿತ್ತು. ಯಾವತ್ತು ಅಂದ್ರೆ ಮೇ 22, 2010ಕ್ಕೆ. ಯಾಕಂದ್ರೆ ಕರ್ನಾಟಕಕ್ಕೆ ಯಾಕೆ ಕರಾಳ ದಿನ ಅಂದ್ರೆ, ದುಬೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಬರ್ತಾ ಇದ್ದಂತಹ ವಿಮಾನ ಲ್ಯಾಂಡ್ ಆಗ್ಬೇಕು, ಆ ಒಂದು ಸ್ಥಳದಲ್ಲೇ ಪತನ ಆಗಿತ್ತು. ಸೊ ರನ್ವೇನಲ್ಲಿ ಪೈಲಟ್ಗೆ ವಿಮಾನವನ್ನ ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅವತ್ತು. ಈ ಹಿನ್ನೆಲೆಯಲ್ಲಿ ಪಕ್ಕದ ಗುಡ್ಡಕ್ಕೇನಿದೆ ಅಲ್ಲಿ ಹೋಗಿ ವಿಮಾನ ಅಪ್ಪಳಿಸ್ಬಿಟ್ಟು ಈ ಒಂದು ದುರಂತ ಆಗಿತ್ತು. ಈ ಒಂದು ವಿಮಾನ ದುರಂತ ಆಗಿತ್ತಲ್ಲ, ಇದರಲ್ಲಿ 166 ಜನ ಪ್ರಯಾಣವನ್ನ ಮಾಡ್ತಾ ಇದ್ರು ಅವತ್ತು 2010 ಮಂಗಳೂರಲ್ಲಿ ಆಗಿರುವಂತಹ ಘಟನೆ. ಈ 166 ಜನರಲ್ಲಿ 158 ಜನ ಪ್ರಯಾಣಿಕರು ಅವತ್ತು ಕೂಡ ಸಾವನ್ನಪ್ಪಿದ್ರು. ಇದಾದ್ಮೇಲೆ ನಾವು ಇತ್ತೀಚೆಗೆ ನೋಡಕ್ ಹೋದ್ರೆ ದುಬೈ ಕೋರಿಕೋಡ್ 2020ರ ದುರಂತ. ಸ್ನೇಹಿತರೆ, Air India Express IX 812 Boeing 737-800 ವಿಮಾನ ದುಬೈನಿಂದ ಕೇರಳದ ಕೋರಿಕೋಡ್ ಈ ಒಂದು ನಗರಕ್ಕೆ ಪ್ರಯಾಣವನ್ನ ಮಾಡ್ತಾ ಇತ್ತು. 2020 ಆಗಸ್ಟ್ 7 ವಂದೇ ಭಾರತ್ ಮಿಷನ್ ಈ ಒಂದು ಭಾಗವಾಗಿ, ಅಂದ್ರೆ ಕೋವಿಡ್ ಸಮಯದಲ್ಲಿ ಕ್ಯಾಲಿಕಟ್ ಇಂಟರ್ನ್ಯಾಷನಲ್ ವಿಮಾನ ನಿಲ್ದಾಣದಲ್ಲಿ ಇಳಿಬೇಕಾಗಿತ್ತು. ಸೊ ಟೇಬಲ್ ಟಾಪ್ ರನ್ವೇನಲ್ಲಿ ಎಡವಟ್ಟು ಆಗಿದ್ರಿಂದ ಸ್ಕಿಡ್ ಆಗಿ ಇದು ಕೂಡ ಪತನ ಆಗಿತ್ತು. ಈ ದುರಂತದಲ್ಲಿ ಒಂದು 19 ಜನ ಪ್ರಯಾಣಿಕರು ಸಾವನ್ನ ಅಪ್ಪಿದ್ರು. ಸೊ ಇದೇನಪ್ಪಾ ಅಂದ್ರೆ ಭಾರತದ ಇತಿಹಾಸದಲ್ಲಿ ಇಲ್ಲಿವರೆಗೂ 1950ರಿಂದ ಅಟ್ ಪ್ರೆಸೆಂಟ್ 2025 ಜೂನ್ 12ನೇ ತಾರೀಕುವರೆಗೂ ನಡೆದಂತಹ ಘಟನೆಗಳು, ಏರ್ ಇಂಡಿಯಾಗೆ ಸಂಬಂಧಿಸಿದಂತಹ ವಿಮಾನ ದುರಂತಗಳ ಒಂದು ಪಟ್ಟಿ. ಸೊ ಸಾವಿರಾರು ಸಂಖ್ಯೆಯಲ್ಲಿ ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇರುವಂತಹ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಎಷ್ಟು ಕುಟುಂಬಗಳು ಈಗಲೂ ಕೂಡ ಕಣ್ಣೀರಲ್ಲಿ ಕೈ ತೊಳೆಯುವಂತಹ ಸ್ಥಿತಿ ಆಗಿದೆ. ಸೊ ವಿಮಾನಯಾನ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಗಳು ತುಂಬಾನೇ ಎಚ್ಚೆತ್ಕೊಳ್ಬೇಕು. ಆಗಾಗ ಪರೀಕ್ಷೆ ಕೂಡ ಮಾಡಬೇಕು, ಪರೀಕ್ಷೆಗೆ ಒಳಪಡಿಸಬೇಕು. ಪ್ರತಿ ಸರಿ ಹಾರಾಟ ಆಗ್ತಾ ಇದೆ ಅಂದ್ರೆ ಅಷ್ಟು ಕ್ವಿಕ್ ಆಗಿರುವಂತಹ ಒಂದು ಸಿಬ್ಬಂದಿ ವರ್ಗವನ್ನ ನೇಮಕ ಮಾಡಬೇಕು. ಪ್ರತಿ ಸರಿನೂ ಚೆಕ್ ಮಾಡಬೇಕು, ಸಣ್ಣ ಪುಟ್ಟ ಮಿಸ್ಟೇಕ್ಗಳಿದೆಯಾ ಹಿಂಗೆ ಅಂತ. ಇತ್ತೀಚಿನ ದಿನಗಳಲ್ಲಿ ಏರ್ ಇಂಡಿಯಾ ನಾವು ನೋಡ್ತಾ ಇದ್ರೆ ಒಂದೊಂದ್ಸರಿ ಬಾಗಿಲು ಉದುರೋಗೋದು, ಕಿಟಕಿನೇ ಕಿತ್ತೋಗೋದು, ಒಂದು ಬ್ಯಾಟ್ರಿ ಲೂಸ್ ಕನೆಕ್ಷನ್ ಆಗಿರೋದು, ಈ ತರದ್ದಷ್ಟು ಸುದ್ದಿಗಳು ಬರ್ತಾನೆ ಇದೆ. ಸೊ ಆದ್ರೂ ಕೂಡ ಯಾಕೆ ಈ ದೊಡ್ಡ ಪ್ರಮಾಣದಲ್ಲಿ ಇವ್ರು ಕೇರ್ ತಗೊಳ್ತಾ ಇಲ್ಲ, ಎಚ್ಚೆತ್ತುಕೊಳ್ತಾ ಇಲ್ಲ ಅನ್ನೋದು ಕೂಡ ಒಂದು ರೀತಿಯಲ್ಲಿ ದುರಂತನೇ. ಸೊ ಇದು ಇದೇ ರೀತಿ ಆಗ್ತಾ ಇದ್ರೆ ಎಷ್ಟು ಕುಟುಂಬಗಳು ಆಮೇಲೆ ಏನೋ ಬರ್ತೀವಿ, ಪರಿಹಾರ ಆಗಿ ದುಡ್ಡು ಕೊಡ್ತೀರಾ, ಓಕೆ, ಜನರ ದುಡ್ಡು, ಟ್ಯಾಕ್ಸ್ ದುಡ್ಡು, ಅದನ್ನ ಅವ್ರಿಗೆ ಕೊಡ್ತೀರಾ. ದುಡ್ಡು ಕೊಟ್ಟ ತಕ್ಷಣ ಆ ಜೀವ ಮತ್ತೆ ಬರುತ್ತಾ? ಆ ಜೀವಕ್ಕೆ ಹಾಗಾದ್ರೆ ಬೆಲೆನೇ ಇಲ್ವಾ ಅಂತ. ಯಾಕಂದ್ರೆ ಇದು ದುರಂತ ಸಂಭವಿಸ್ತಾ ಇದೆ ಅಂದ್ರೆ ಇದಕ್ಕೆ ಕೇರ್ ತಗೋಬೇಕಾಗಿರುವಂತವ್ರು ಸಂಬಂಧಪಟ್ಟ ಅಧಿಕಾರಿಗಳೇ. ಇದನ್ನ ಅವ್ರು ಮುಂಚೆನೆ ಒಂದಷ್ಟು ಪರೀಕ್ಷೆಗೆ ಒಳಪಡಿಸಿದ್ರೆ ಬಹುಶಃ ಏನು ಸಂಭವ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಏನ್ ಮಿಸ್ಟೇಕ್ ಆಗಿದೆ ಅನ್ನೋದ್ರ ಬಗ್ಗೆ ಗೊತ್ತಾಗ್ತದೆ. ಇಷ್ಟೊಂದು ಟೆಕ್ನಾಲಜಿ ಮುಂದುವರೆದಿದ್ರು ಕೂಡ ಪರಿಣಿತರು, ನುರಿತ ಸಿಬ್ಬಂದಿ ವರ್ಗವನ್ನ ಇಟ್ಕೊಂಡು ಯಾಕೆ ಆಪರೇಟ್ ಮಾಡಬಾರ್ದು ಈಗಿನ ಜನರೇಷನ್, ಈಗಿನ ಒಂದು ಯುಗದಲ್ಲಿ ಅನ್ನೋದು ನನ್ನ ಒಂದು ಪ್ರಶ್ನೆ. ಏನೇ ಆಗಿರ್ಲಿ, ಯಾರೆಲ್ಲ ಮೃತರಾಗಿದ್ದಾರೆ ಆ ಎಲ್ಲ ಆತ್ಮಗಳಿಗೆ ಶಾಂತಿ ಸಿಗ್ಲಿ, ಮತ್ತೆ ಅಲ್ಲಿರುವಂತಹ ಕುಟುಂಬ ಏನೀಗಾಗ್ಲಿ ಕಳ್ಕೊಂಡಿದ್ದಾರೆ ತಮ್ಮ ಸದಸ್ಯರನ್ನ, ಅವ್ರಿಗೆ ದುಃಖವನ್ನ ಭರಿಸುವಂತಹ ಶಕ್ತಿ ಸಿಗ್ಲಿ. ದುಡ್ಡೇನೋ ಕೊಡ್ತೀರಾ ಸರ್, ಬಟ್ ಮರಳಿ ಆ ಜೀವ ಕೊಡಕ್ಕಾಗುತ್ತಾ ಅನ್ನೋದಷ್ಟೇ ಪ್ರಶ್ನೆ. ಇನ್ನು ಮುಂದಾದ್ರೂ ಎಚ್ಚೆತ್ಕೊಂಡು ಈ ರೀತಿ ಪದೇ ಪದೇ ಏನ್ ಘಟನೆಗಳು ಹಾಕೊಂಡು ಬಂದಿದಾವೆ ಇತಿಹಾಸದ ಕಾಲದಿಂದಲೂ ಕೂಡ, ಅದಕ್ಕೆ ಒಂದು ಮುಕ್ತಿ ಕೊಡುವಂತಹ ಕೆಲಸವನ್ನ ಸರ್ಕಾರಗಳು ಮಾಡ್ಲಿ ಅನ್ನೋದು ಈ ಮೂಲಕ, ಈ ಒಂದು ವಿಡಿಯೋದ ಮೂಲಕ ನಾನು ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ, ನಮಸ್ಕಾರ, ಜೈ ಭುವನೇಶ್ವರಿ.